ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಆಂಧ್ರ ಸ್ಟೈಲ್ palakura pappu ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. palakura pappu ಅಂದರೆ palak ಸೊಪ್ಪು ಬೇಳೆ ಜೊತೆ pappu ಮಾಡ್ತಾ ಇದ್ದೀನಿ. ಹಾಗಾದ್ರೆ ಈಗ ತಡ ಯಾಕೆ? Welcome back to Sushanthi vlogs Kannada. ಇದು ತುಂಬ ಸಿಂಪಲಾಗಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಬೋದು. ಒಂದು ಲೋಟ ತೊಗರಿಬೇಳೆ ತಗೊಂಡು ನಾವು ಒಂದೆರಡು ಸಲ ವಾಶ್ ಮಾಡ್ಕೊಂಡ್ರೆ ಅದರಲ್ಲಿ ಕೆಮಿಕಲ್ ಪೌಡರ್ ಏನಿದ್ರು ಕ್ಲೀನಾಗಿ ನೀಟಾಗುತ್ತೆ. ಇದೆಲ್ಲ ತೊಳೆದಾದ್ಮೇಲೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋಬೇಕು. ಅದ್ರ ಜೊತೆಗೆ ಒಂದು ಬೆಳ್ಳುಳ್ಳಿ, ಹಸಿರು ಮೆಣಸಿನಕಾಯಿ ಒಂದು 3ರಿಂದ 4 ಈ ಥರ ಮುರ್ಕೊಂಡು ಹಾಕೊಳ್ಳಿ, ಬೇಗ ಬೇಯುತ್ತೆ. ನೆಕ್ಸ್ಟ್ ಬಂದು ಒಂದು ಟೊಮೊಟೊ, ದಪ್ಪ ಸೈಜ್ ಟೊಮೊಟೊ ಒಂದು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದು 1/4 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೋಬೇಕು. ಆಮೇಲೆ ಒಂದು 1/4 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಚ್ಚಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಂಬಿಟ್ರೆ ಈ pappu ತುಂಬ ಟೇಸ್ಟಾಗಿರುತ್ತೆ. ಅದಾದಮೇಲೆ ನಾವು palak ಸೊಪ್ಪು ತೊಳೆದಿಟ್ಟಿದ್ವಲ್ಲ ಅವೆಲ್ಲ ತುಂಬ್ಕೋಬೇಕು. ಈ ಥರ palak ಸೊಪ್ಪೆಲ್ಲ ಒಂದು ಕಟ್ಟೋ ಎರಡು ಕಟ್ಟೋ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿದ್ದರೆ ಚೆನ್ನಾಗಿರುತ್ತೆ. ತುಂಬಿದ ಮೇಲೆ ನೀರು ಎಷ್ಟು ಬೇಕೋ ಅಷ್ಟು, ನಿಮಗೆ ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ನೀರು ಅನ್ನೋದು ಸೇರಿಸ್ಕೊಳ್ಳಿ. ಈಗ ಮುಚ್ಚಳ ಇಟ್ಟು ವಿಷಲ್ ಹಾಕಿದ್ಮೇಲೆ ಹೈ ಫ್ಲೇಮಲ್ಲಿ ಒಂದೆರಡು ವಿಷಲ್ ಬಂದ್ಬಿಡ್ಲಿ. ನಮ್ಮ pappu ಅನ್ನೋದು ಚೆನ್ನಾಗಿ ಮೆತ್ತಗೆ ಬೆಂದಿರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಂದುಬಿಟ್ಟಿದೆ. 2 ವಿಷಲ್ ಸಾಕಣ್ರಿ, ಬೇಳೆ ಎಲ್ಲ ಚೆನ್ನಾಗಿ ಬೆಂದಿರುತ್ತೆ. ಈಗ ಇದಕ್ಕೆ ನಾವು ಮಂತ್ ತಗೊಂಡು ಚೆನ್ನಾಗಿ ನಾವು ಸ್ಮ್ಯಾಶ್ ಮಾಡ್ಕೋಬೇಕು. ಮಾಡ್ಕೊಂಬಿಟ್ರೆ ಆ ಸೊಪ್ಪು ಅನ್ನೋದು ಚೆನ್ನಾಗಿ ಕರಗಿ ನಮಗೆ palakura pappu ಅನ್ನೋದು ತುಂಬ ಟೇಸ್ಟಿಯಾಗಿ ರುಚಿಕರವಾಗಿ pappu ರೆಡಿ ಆಗುತ್ತೆ. ಈ ಥರ ಮಂತಲ್ಲಿ ನಾವು ಮಸ್ಸೊಪ್ಪು ತಿರುಗಿಸ್ತೀವಲ್ಲ, ಆ ಥರ ತಿರುಗಿಸ್ಬಿಟ್ರೆ ನಮಗೆ pappu, ಬೇಳೆ, ಟೊಮೊಟೊ ಎಲ್ಲನೂ ಸ್ಮ್ಯಾಶ್ ಆಗಿ ಒಳ್ಳೆ ಟೇಸ್ಟ್ ಬರುತ್ತೆ. ಈಗ ಪಪ್ಪುಗೋಸ್ಕರ ಒಗ್ಗರಣೆ ಮಾಡೋಣ. ಒಂದು ಪಾತ್ರೆ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ ಸಾಸಿವೆ, ಜೀರಿಗೆ, ಈರುಳ್ಳಿ, ಸಿಪ್ಪೆ ಸಮೇತ ಚಚ್ಚಿರೋ ಒಂದು ಬೆಳ್ಳುಳ್ಳಿ, ಹಾಗೇನೋ ಒಂದು 3 ಹಸಿರು ಮೆಣಸಿನ್ಕಾಯಿ, ಒಂದೆರಡು ಒಣಮೆಣಸಿನ್ಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋದು. ಈಗ ಇದರಲ್ಲಿ ಒಂದೆರಡು ರೆಬ್ಬೆ ಕರ್ಬೇವಿನ ಸೊಪ್ಪು ಹಾಕೊಂಡ್ಬಿಟ್ರೆ, ಇಷ್ಟೆಲ್ಲ ಹಾಕಿದ್ಮೇಲೆ pappu, palakura pappu ಯಾಕೆ ಟೇಸ್ಟ್ ಬರಲ್ಲ? ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ ಎಷ್ಟು ಟೇಸ್ಟ್ ಇರುತ್ತೆ ಅಂತ. ನಮಗೆ ಪಲ್ಯ ಇಲ್ಲ ಅಂದರೂ ತಿನ್ಕೋಬೋದು. ಈಗ ಈರುಳ್ಳಿ ಎಲ್ಲ ಈ ಬ್ರೌನ್ ಕಲರ್ ಬಂದ ಮೇಲೆ ನಾವು ರೆಡಿ ಮಾಡಿರೋ palakura pappu ಇದರಲ್ಲಿ ಹಾಕ್ಬೋದು. ಅಂದರೆ palak ಸೊಪ್ಪು ಬೇಳೆ ಹಾಕೋಬೇಕು. ಇದು ಹಾಕಿದ್ಮೇಲೆ ಲಾಸ್ಟ್ ಫೈನಲ್ ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ರೆ, ಆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಕುದಿ ಬರುತ್ತೆ ನೋಡಿ, ಆ ಫ್ಲೇವರ್ ಚೆನ್ನಾಗೆ ಇನ್ಕ್ರೀಸ್ ಆಗುತ್ತೆ. ಅದಾದ್ಮೇಲೆ ನಮಗೆ ಸೈಡ್ ಡಿಶ್ ಇಲ್ಲ ಅಂದ್ರೂ ತಿನ್ಬೋದು, ಇಲ್ಲ ಬೇಕು ಅಂದರೆ ಆಲೂಗಡ್ಡೆ ಫ್ರೈ ಇಲ್ಲ ಹಪ್ಪಳಗಳು ಇಟ್ಕೊಂಡು ಈ palakura pappu ಆ ಬಿಸಿ ಅನ್ನ ಜೊತೆ ಒಂದು ಸ್ಪೂನ್ ತುಪ್ಪ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಿಮಗೆ ಸುಲಭವಾಗಿ ಮಾಡೋ ಮೆಥಡ್ ತೋರಿಸಿದ್ದೀನಿ. ನಿಮಗೆ ಈ palakura pappu ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ಎಲ್ಲರಿಗೂ ಬಾಯ್.